ಟೀನ ಎಲೆಗಳು ನೋಡಿ ಯಾವ ಥರ ಬರುತ್ತೆ, ನಾರ್ಮಲ್ ಎಲೆ ಥರನೇ ಬಂದಿದೆ. ಇದ್ರ ವಾಸನೆ ಏನಪ್ಪ ನಾರ್ಮಲ್ ಗಿಡ ಥರನೇ ಇದೆ. ಕಹಿ ಟೀನೇ ತಿನ್ನೋ ಅಥವಾ ಇದು ಯಾವುದು ಇದು? ವಾಲ್ಪರೈಗೆ ಬರಬೇಕು ಅಂದರೆ ಒಂದು ಬೆಟ್ಟನ ಹತ್ತಿ ಇಳಿದು ಮತ್ತೆ ಇನ್ನೊಂದು ಬೆಟ್ಟದಲ್ಲಿ ವಾಲ್ಪರೈ ಸಿಟಿ ಇರೋದು. ನನ್ನಿಂದ ಕಾಣಿಸ್ತಿರೋ ವ್ಯೂವಲ್ಲಿ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮನೆಗಳಲ್ಲಿ ಅರ್ಧಕ್ಕರ್ಧ ಎಲ್ಲ ಹೋಮ್ ಸ್ಟೇಗಳೇ ಆಗ್ಬಿಟ್ಟವೆ. ಇಲ್ಲಿ ಕೆಳಗಡೆ ನಿಮ್ಗೆ ಕಾಣಿಸ್ತಿದ್ಯಾ ಹಂಚಿನ ಮನೆಗಳು, ಈ ಸೀಟು, ಸೀಟಿನ ಮನೆ, ಇವೆಲ್ಲ ಲೋಕಲ್ ಜನಗಳು, ಇಲ್ಲಿನ ಲೋಕಲ್ ಜನಗಳ ಮನೆ. ಈ ಲೋಕಲ್ ಜನಗಳು ಎಷ್ಟು ಪುಣ್ಯ ಮಾಡಿದ್ದಾರೆ ಅಂದರೆ ಸತತ ಒಂದು ವರ್ಷಗಳ ಕಾಲ ಪ್ಲಾನ್ಗಳು ಹಾಕೊಂಡು ಈ ಪ್ಲೇಸ್ಗೆ ಬಂದು ತಲುಪಿದೀವಿ. ಈ ಪ್ಲೇಸಿಗೆ ಬರ್ಬೇಕಂತ ಒಂದು ವರ್ಷದಿಂದ ಪ್ಲಾನ್ ಆಗ್ತಿದೆ, ಆದ್ರೆ ಬರಕ್ಕಂತೂ ಆಗ್ತಿರ್ಲಿಲ್ಲ. ಯಾಕಂದ್ರೆ ಈ ಪ್ಲೇಸಿಗೆ ಬರ್ಬೇಕು ಅಂತ ಅನ್ಕೊಂತೀನಿ, ಏನಾದ್ರೂ ಒಂದು ಕೆಲಸ ಬಂದ್ಬಿಡುತ್ತೆ. ಆದ್ರಿಂದ ಇವಾಗ ಆ ಕೆಲಸನೆಲ್ಲ ಸೈಡ್ಗೆ ಇಟ್ಬಿಟ್ಟು ಈ ಪ್ಲೇಸ್ಗೆ ಬಂದು ಸೇರ್ಕೊಂಡಿದೀವಿ. ಆ ಪ್ಲೇಸ್ ಹೆಸರು ಹೇಳಕ್ಕಿಂತ ಮುಂಚೆ ನಿಮ್ಗೊಂದು ವ್ಯೂ ತೋರಿಸ್ತೀನಿ. ಆ ವ್ಯೂ ಯಾವ ತರ ಇದೆ ಅಂತ ನೋಡಿ. ನಾವಿರುವಂಥ ರೂಮು, ಈ ರೂಮು ಬಂದ್ಬಿಟ್ಟು ಕಾಸ್ಟು ಐನೂರು ರೂಪಾಯಿ. ಈ ರೂಮ್ನ ಕಿಟಕಿ ಈ ಕಡೆ ಇದೆ. ಈ ಕಿಟಕಿಯಿಂದ ಅಲ್ಲಿಗೆ ವ್ಯೂ ನೋಡಿ ಯಾವ ಥರ ಇದೆ ಅಂತ ನಿಮಗಲ್ಲಿ ಕಾಣಿಸ್ತಿದ್ಯಾ? Full green colour, line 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 ಆಗಿ. ಅದೆಲ್ಲ ಏನ್ ಅನ್ಕೊಂಡಿದ್ದೀರಾ? ಗೆಸ್ ಮಾಡಿ ಅದೆಲ್ಲ ಏನು ಅಂತ. ನೀವು ಗೆಸ್ ಮಾಡ್ದಂಗೆನೆ ಅದು ಎಲ್ಲ ಟೀ, ಫುಲ್ಲು ಟೀ. ಈ ಪ್ಲೇಸ್ನಲ್ಲಿ ಪೂರ್ತಿಯಾಗಿ ಟೀನ ಬೆಳೀತಾರೆ. ಈ ಪ್ಲೇಸು ಆ ಟೀಗೆ ಅಂತಾನೆ ಫೇಮಸ್ಸು. ನಾವೀಗ ಇರುವಂಥದ್ದು ತಮಿಳ್ನಾಡಿನ ಒಂದು ಹಿಲ್ ಸ್ಟೇಷನ್ ಅಲ್ಲಿ ವಾಲ್ಪರೈನಲ್ಲಿದ್ದೀವಿ. ರೂಮ್ನ ಕಿಟಕಿಯಿಂದ ಒಂದು ವ್ಯೂ ನೋಡಿದ್ರಿ ಗೊತ್ತಾ? ಆ ವ್ಯೂ ನನ್ನ ಹಿಂದೆ, ನನ್ನ ಮುಂದೆ, ನನ್ನ ಸುತ್ತಮುತ್ತ ಎಲ್ಲ ಕಡೆನೂ ಇದೆ. ಒಂಥರ ಡ್ರೀಮ್ ಲ್ಯಾಂಡ್ ತರ. ಇದೆಲ್ಲ ಏನ್ ಅನ್ಕೊಂಡ್ರಿ? ನಾನು ಅವಾಗ್ಲೇ ಹೇಳಿದ್ನಲ್ಲ, ಟೀ. ನಾವು ಬೆಳಗ್ಗೆ ಆಗಿದ ತಕ್ಷಣ ಟೀ ಅಂತೂ ಬೇಕೇ ಬೇಕು ನಮಗೆ. ಟೀಗೆ ಯಾವ ರೇಂಜಿಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ ಅಂದ್ರೆ ಎಷ್ಟೇ ಬಿಸಿಲಿದ್ರು ಕೂಲ್ ಡ್ರಿಂಕ್ಸ್ನ ಹೋಗಿ ತಗೊಂಡು ಕುಡಿಯಲ್ಲ ನಾವು, ಟೀನೇ ಹೋಗಿ ತಗೊಂಡು ಕುಡಿಯೋದು. ಈ ಟೀನ ಸಂಸ್ಕೃತಿ ನಮ್ದಲ್ಲ ಹೇಳ್ಬೇಕು ಅಂದ್ರೆ ಬ್ರಿಟಿಷರಿಂದ ನಮಗ್ ಬಂದಿರೋದು. ನನ್ನ ಪಕ್ಕ ಇವಾಗ ನೋಡ್ತಿರೋದು ನೀವು ಟೀ ಗಿಡ. ಈ ಟೀ ಗಿಡ ಬಂದ್ಬಿಟ್ಟು ಯಾವ ತರ ಬೆಳೀತಾರೆ ಅಂತಂದ್ರೆ, ಈ ಟೀನ ಗಿಡದ ಬೀಜಗಳು ಬರ್ತವೆ. ಆ ಬೀಜಗಳನ್ನ ಭೂಮಿಗೆ ಹಾಕ್ಬಿಟ್ಟು ಟೀನ ಬೆಳೀತಾರೆ. ಟೀ ಗಿಡದ ಕೊಂಬುಗಳು ಯಾವ ತರ ಇದಾವೆ ಅಂತ ಗಟ್ಟಿಯಾಗಿದಾವೆ ಗುರು ಇದಂತೂ. ನಾವು ಟೀ ಮಾಡ್ಬೇಕಾದ್ರೆ ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ಥರ ಸ್ಮೆಲ್ಲೇ ಬರ್ತಿಲ್ಲ, ಏನು ಸ್ಮೆಲ್ಲೇ ಬರ್ತಿಲ್ಲಪ್ಪ. ಈ ಟೀನ ಒಬ್ಬ ಬ್ರಿಟಿಷ್ ಅಧಿಕಾರಿ ಈ ವಾಲ್ಪರೆಗೆ ತರ್ತಾರೆ. ಈ ಟೀ ಬರೋಕ್ಕಿಂತ ಮುಂಚೆ ಫಸ್ಟ್ ಈ ವಾಲ್ಪರೈ ಬಂದ್ಬಿಟ್ಟು ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಈ ತರ ಇರ್ಲೇ ಇರ್ಲಿಲ್ಲ. ವಾಲ್ಪರೈ ಬಂದ್ಬಿಟ್ಟು ದೊಡ್ಡ ಕಾಡಾಗಿತ್ತು ಅವಾಗ. ಯಾವ ರೇಂಜ್ ಕಾಡಂದ್ರೆ ಇಲ್ಲಿದ್ದ ಮರಗಳು ಸೂರ್ಯನ ಬೆಳಕು ಭೂಮಿಗೆ ತಾಗಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ದಟ್ಟವಾಗಿ ಬೆಳೆದಿದ್ದಂಥ ಕಾಡು. ಈ ಕಾಡಲ್ಲಿ ಒಮ್ಮೆ ಬ್ರಿಟಿಷ್ ಅಧಿಕಾರಿ ಬಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂತೀನಿ ಅಂತ ಹೇಳ್ಬಿಟ್ಟು ಒಂದಿನ ಸುಮ್ಮನೆ ಉಳ್ಕೊಂಡು ಹೋಗ್ದಿರೆ ಇಲ್ಲಿಗೆ ಬಂದ್ಬಿಟ್ಟು ನೋಡ್ತಾರೆ, ವಾತಾವರಣ ಎಲ್ಲ ಸೆಟ್ ಆಗುತ್ತೆ, ಅವ್ರಿಗೆ ಇಷ್ಟನೂ ಆಗುತ್ತೆ. ಅವ್ರಿಗೆ ಟೀ ಅಂದ್ರೆ ತುಂಬಾ ಇಷ್ಟ ಇರುತ್ತೆ, ಯಾಕಂದ್ರೆ ಅವರು ಚಳಿ ಪ್ರದೇಶದಿಂದ ಬಂದಿರ್ತಾರಲ್ವಾ, ಅವರು ಟೀಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಈ ಚೀನಾದಿಂದ ಟೀಗಳನ್ನ ತಗೊಂತ ಇರ್ತಾರೆ. ಚೀನಾದಿಂದ ಟೀನ ಇಂಪೋರ್ಟ್ ಮಾಡ್ಕೊಂಡು ಟೀನ ಬದಲಾಗಿ ಅವರು ಬೆಳ್ಳಿನ ಕೊಡ್ಬೇಕಾಗುತ್ತೆ. ಇದನ್ನ ನೋಡ್ಬಿಟ್ಟು ತುಂಬಾನೇ ಮೋಸ ಹೋಗ್ತಾ ಇದೀವಿ ನಾವು ಅಂತ ಹೇಳ್ಬಿಟ್ಟು ಬ್ರಿಟಿಷ್ ಅಧಿಕಾರಿಗಳು ಚೀನಾದವ್ರ ಹತ್ರ ಟೀನ ಇಸ್ಕೊಳ್ಳೋದು ನಿಲ್ಲಿಸ್ತಾರೆ. ನಾವೇ ಏನಾದ್ರು ಮಾಡ್ಬಿಟ್ಟು ಟೀನ ಬೆಳಿಬೇಕಲ್ಲ ಅಂತ ಹೇಳಿ ಒಬ್ರು ಬ್ರಿಟಿಷ್ ಅಧಿಕಾರಿ ಈ ಪ್ಲೇಸ್ಗೆ ಬಂದಾಗ ಟೀನ ಬೀಜಗಳನ್ನ ಹೆಂಗೋ ಮಾಡಿ ತಗೋ ಬಂದ್ಬಿಟ್ಟು ಟೀನ ಬೀಜನ ಹಾಕ್ಬಿಟ್ಟು ಇವಾಗ ಟೀನ ದೊಡ್ಡ ಸಾಮ್ರಾಜ್ಯನೇ ಕಟ್ಬಿಟ್ಟಿದ್ದಾರೆ ಇಲ್ಲಿ. ಇಲ್ಲಿರುವಂತ ಟೀ ಎಸ್ಟೇಟ್ಗಳು ನಿಮ್ಗೆಲ್ಲ ಕಾಣಿಸ್ತಿದೆಯಲ್ಲ, ಇದು ಯಾವ್ದೂನು ಇಲ್ಲಿರುವಂತ ಲೋಕಲ್ ಜನರದ್ದು ಅಲ್ವೇ ಅಲ್ವಂತೆ. ಇದೆಲ್ಲ ಬಂದ್ಬಿಟ್ಟು ಯಾವ್ದೋ ಹೊರದೇಶದವ್ರದಂತೆ. ಈ ಲ್ಯಾಂಡು ಈ ಟೀನೆಲ್ಲ ಬಳಸ್ತಿರೋದು ಅವರೇ ಅಂತ ಇಲ್ಲಿನ ಲೋಕಲ್ ಜನ ಹೇಳಿದ್ರು. ಟೀನ ಎಲೆಗಳು ನೋಡಿ ಯಾವ ತರ ಬರುತ್ತೆ, ನಾರ್ಮಲ್ ಎಲೆ ತರಾನೇ ಬಂದಿದೆ. ಇದ್ರ ವಾಸನೆ ಏನಪ್ಪ ನಾರ್ಮಲ್ ಗಿಡ ತರಾನೇ ಇದೆ. ಕಹಿ ಟೀನೇ ತಿನ್ನೋ ಅಥವಾ ಇದು ಯಾವ್ದು, ಇದು ಟೀನೇ ಇದು. ಹಾ, ಇದನ್ನ ಒಣಗಿಸ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡಿಬಿಟ್ಟು ಪೌಡ್ರು ಮಾಡಿಬಿಟ್ಟು ಅದನ್ನ ಟೀ ಮಾಡೋದು. ಸೆಕೆಂಡ್ ಪಿ ಯು ಸಿ ಹುಡುಗರು ಪಾಠನ ಒಂದು ಕೇಳಿರ್ತೀರಾ, ಯಾವ್ದಂದ್ರೆ ವಾಲ್ಪರೆಗೆ ಅಭಿವೃದ್ಧಿ ತಂದ ದುರಂತ ಅಂತ. ಸುಮಾರು ಜನ ಅನ್ಕೊಂಡಿರ್ತಾರೆ ನಾನು ವಾಲ್ಪರೆಗೆ ಒಮ್ಮೆ ಆದ್ರೂ ಹೋಗ್ಬೇಕು ಅಂತ. ಅದ್ರಲ್ಲಿ ನಾನು ಒಬ್ಬ, ಅದಕ್ಕೆ ಒಂದ್ ವರ್ಷದಿಂದ ಪ್ಲಾನ್ ಆಗ್ತಿದ್ದೆ. ಇವಾಗ ನಾವು ನದಿಯ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡಿ ನದಿಯ ನೀರು ಎಷ್ಟು ಕ್ಲಿಯರ್ ಆಗಿದೆ ಅಂತ. ಇಲ್ಲಿ ಒಂಚೂರು ಗಲೀಜಾಗಲ್ಲ ಗುರು ಇಲ್ಲೆಲ್ಲಾನು. ಇದೆಲ್ಲ ಪೂರ್ತಿ ಕಾಡಿನ ಪ್ರದೇಶ ಇದು. ಆ ಟೀನ ಎಲೆನ ತಿನ್ಬಿಟ್ಟು ಕೈ ಕೈ ಹೊಡಿತೈತೆ ಬಾಯೆಲ್ಲ. ಬಾಯಿ ಸ್ವಲ್ಪ ತೊಳ್ಕೊಳ್ಳೋಣ. ನೀರು ನೋಡಿ ಎಷ್ಟು ಕ್ಲಿಯರ್ ಆಗಿದೆ ವಾಟ್ರು. ಹಾ, ಸ್ವೀಟು ಇದೆ ಗುರು ನೀರು. ಅದೆಷ್ಟೋ ಕಾಡುಗಳನ್ನ ದಾಟ್ಕೊಂಡ್ ಬರುತ್ತೆ ಈ ನೀರು. ಈ ನೀರಂತೂ ಅಮೃತಕ್ಕೆ ಸಮಾನ. ನಮಗೆಲ್ಲ ಬೇಜಾರಾದಾಗ ಯಾವ ಥರ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ ಬೇಸಿಗೆ ಟೈಮಲ್ಲಿ, ಅದೇ ಥರ ಇಲ್ಲಿನ ಹುಡುಗರು ಬಂದ್ಬಿಟ್ಟು ಈ ಥರ ನದಿಗೆ ಬಿದ್ದು ಒದ್ದಾಡೋದೇ ಅಷ್ಟೇ ಕತೆ. ಇಲ್ಲಿ ಬಿಸಿಲು ಸ್ವಲ್ಪ ಜಾಸ್ತಿ ಇದೆ. ಈ ಪ್ಲೇಸ್ಗೆ ಬೆಸ್ಟ್ ಟೈಮಿಂಗ್ಸು ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಸೆಪ್ಟೆಂಬರಲ್ಲಿ ಬನ್ನಿ, ಆರಾಮಾಗಿ ಒಳ್ಳೆ ವೆದರ್ ಇರುತ್ತೆ, ಚಿಲ್ಲಾಗಿರುತ್ತೆ ವೆದರು. ಇವಾಗ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ಅದೆಷ್ಟು ದೂರ ಕಾಡುಗಳಿಂದ ಹರ್ಕೊಂಡ್ ಬರ್ತಿದ್ಯೋ ಇದು. ಅಲ್ಲಿ ನೋಡಿ ಆ ಮೇಲ್ಗಡೆ ಎಲ್ಲ ಕಾಣಿಸ್ತಿದೆಯಲ್ಲ, ಅದೆಲ್ಲ ಪೂರ್ತಿ ಟೀ ತೋಟನೇ. ಕಾಫಿ ತೋಟ ಸ್ವಲ್ಪ ಕಡಿಮೆನೆ.
ಬ್ರಿಟಿಷರು ಈ ಟೀ ಗಿಡಗಳನ್ನ ತಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ರು, ಜೊತೆಗೆ ಅದಕ್ಕಿಂತ ಡಬಲ್ ಆಗಿ ಕೆಟ್ಟ ಕೆಲಸ ಸಹ ಆಗಿದೆ. ಅದು ಯಾವ ಥರ ಅಂದರೆ, ಈ ಟೀ ಗಿಡಗಳನ್ನ ಹಾಕಕ್ಕೆ ಅಂತ ಹೇಳ್ಬಿಟ್ಟು ಇದೆಲ್ಲ ಒಂದು ಕಾಲದಲ್ಲಿ ತುಂಬ ದೊಡ್ಡ ಫಾರೆಸ್ಟು, ತಿಕ್ಕ ಫಾರೆಸ್ಟು, ಈ ಫಾರೆಸ್ಟ್ನೆಲ್ಲ ಒಡೆದಾಕ್ಬಿಟ್ಟು ಟೀ ಗಿಡಗಳನ್ನ ಸ್ಟಾರ್ಟ್ ಮಾಡಿದ್ರು ಹಾಕಕ್ಕೆ ಅಂತ. ಅದನ್ನ ಒಡೆದಾಕ್ಬಿಟ್ಟು ಟೀ ಗಿಡಗಳನ್ನೆಲ್ಲ ಹಾಕ್ಬಿಟ್ರು. ಆರಾಮಾಗಿ ಏನೋ ನೋಡೋಕ್ಕೆ ಸುಂದರವಾಗಿದೆ, ಏನೋ ಬಿಸ್ನೆಸ್ ಹಾಕುತ್ತೆ ಬಿಡು ಅಂತ ಅನ್ಬೋದು. ಆದ್ರೆ ತುಂಬಾನೇ ಲಾಸ್ ಆಗಿದೆ. ಯಾವ ತರ ಅಂದ್ರೆ, ಈ ಬೆಟ್ಟದಲ್ಲಿ ಸುಮಾರು ವರ್ಷಗಳ ಹಳೆಯ ಮರಗಳಿದ್ವು. ಆ ದೈತ್ಯಾಕಾರದ ಮರಗಳು, ಎಕ್ಸಾಂಪಲ್ ನಿಮ್ಗೆ ಒಂದ್ ತೋರಿಸ್ತೀನಿ ನೋಡಿ. ಈ ಗಿಡನೇ ತಗೊಳ್ಳೋಣ. ಈ ಗಿಡನ ಬುಡದ ಸಮೇತ ಕೀಳೋಣ ನೋಡಿ. ಬುಡದ ಸಮೇತ ಕೀಳಿದ ತಕ್ಷಣ ಇಷ್ಟು ಮಣ್ಣನ್ನ ಹಿಡ್ಕೊಂಡಿದೆ ಈ ಚಿಕ್ಕ ಗಿಡ. ಆ ಚಿಕ್ಕ ಗಿಡನೇ ಅಷ್ಟು ಮಣ್ಣನ್ನ ಹಿಡ್ಕೊಂಡಿದೆ. ದೊಡ್ಡ ದೊಡ್ಡ ಮರಗಳು, ಸಾವಿರಾರು ವರ್ಷಗಳ ಮರಗಳು ಎಷ್ಟು ಮಣ್ಣನ್ನ ಹಿಡ್ಕೊಬೋದು ಅಂತ ನೀವು ಲೆಕ್ಕ ಹಾಕೊಳ್ಳಿ. ಆ ಮರನ ಬುಡದ ಸಮೇತ ಕೀಳಿದ ತಕ್ಷಣ ಒಳಗಿರುವಂತ ಫಲವತ್ತಾದ ಮಣ್ಣೆಲ್ಲ ಹೊರಗೆ ಬಂದ್ಬಿಟ್ಟು ಈ ಜೋರಾಗಿ ಮಳೆ ಬರುತ್ತೆ. ಇದು ಬೆಟ್ಟದ ಮೇಲಿನ ಪ್ರದೇಶ ಅಲ್ವಾ ವಾಲ್ಪರೈ. ತುಂಬಾ ಜೋರಾಗಿ ಮಳೆ ಬಂದಾಗ ಮಣ್ಣಿನ ಮೇಲ್ ಪದರ ಇರುತ್ತಲ್ಲ, ಆ ಮೇಲ್ ಪದರ ಎಲ್ಲ ಕೊಚ್ಕೊಂಡು ಹಂಗೆ ಹೋಗ್ಬಿಟ್ಟು ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಆ ಫಲವತ್ತಾದ ಮಣ್ಣಿದ್ರೇನೆ ಬೆಳೆ ಅಥವಾ ಮರಗಳು ಚೆನ್ನಾಗಿ ಬೆಳೆಯೋದು. ಆ ಮಣ್ಣಿನ ಸವಕಳಿ ಜಾಸ್ತಿ ಆಗಿ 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 ಇವಾಗ ಬೆಟ್ಟಗಳು ಯಾವ ಥರ ಆಗ್ಬಿಟ್ಟಿದೆ ಅಂದರೆ ನೋಡಿ, ಇವಾಗ ಈ ಥರ ಬೆಟ್ಟ ಕಾಣಿಸ್ತಿದೆ ನಿಮಗೆ. ಇಲ್ಲೆಲ್ಲ ನಿಮಗೆ ಮಣ್ಣು ಕಾಣಿಸ್ತಿದ್ಯಾ? ಈ ಸೆಪ್ಟೆಂಬರ್ ತಿಂಗಳಾದ್ಮೇಲೆ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು, ಇದೆಲ್ಲಾನು ಈ ಮಣ್ಣು ಪೂರ್ತಿನೂ ಹಿಂಗೆ ಕೊಚ್ಕೊಂಡು ಹೋಗ್ಬಿಡುತ್ತೆ. ಮಣ್ಣಿನ ಒಳಗಡೆ ಇರುವ ಬಂಡೆಗಳು ನಿಮಗೆ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಈ ಮಣ್ಣೇನಾದ್ರೂ ಫುಲ್ಲಾಗಿ ಕೊಚ್ಕೊಂಡು ಹೊಂಟೋಗ್ಬಿಟ್ರೆ ಆ ಬಂಡೆಗಳನ್ನ ಹಿಡ್ಕೊಂಡು ಏನೋ ಮಾಡೋಕ್ಕೆ ಪ್ರಯೋಜನ ಆಗಲ್ಲ, ಯಾವ ಬೆಳೆನೂ ಬೆಳೆಯೋಕ್ಕಾಗಲ್ಲ. ಒಂದೇ ಬೆಳೆನ ಎಷ್ಟು ವರ್ಷ ಅಂತ ಬೆಳೆಯೋಕ್ಕಾಗುತ್ತೆ ಹೇಳಿ? ಆದ್ರಿಂದ ಒಂದು ಲಾಭನೂ ಆಗಿದೆ, ಒಂದು ನಷ್ಟನೂ ಜಾಸ್ತಿ, ಅದಕ್ಕಿಂತ ಡಬಲ್ ಆಗಿ ಆಗ್ಬಿಟ್ಟಿದೆ. ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ, ಆ ಟೀ ಗಿಡ ಬಂದ್ಬಿಟ್ಟು ಒಂದು ಐದಾರು ತಿಂಗಳಿಂದ ಬೆಳೀತಾ ಇದೆ. ಅದನ್ನ ಕಟಾವು ಮಾಡಿಲ್ಲ. ಕಟಾವು ಮಾಡಿದ್ಮೇಲೆ ಯಾವ ಥರ ಇರುತ್ತೆ ಟೀ ಗಿಡಗಳು ಅಂತ ನೋಡಿ. ಎಲ್ಲ ಫುಲ್ಲು ನುಣ್ಣಿಗೆ ಬೋಡಿ ಮಾಡಿಬಿಟ್ಟವ್ರೆ ಪಾಪ ಇದಕ್ಕೆ. ಇಲ್ಲೆಲ್ಲ ಪೂರ್ತಿ ಬೋಡಿ ಮಾಡೋರೆ, ಇಷ್ಟು ಸರೌಂಡಿಂಗ್ ಎಲ್ಲ. ಇದನ್ನ ಬಿಟ್ಟು ಅಲ್ಲಿ ನೋಡಿ, ಈ ಪೂರ್ತಿ ಮೇಲ್ಗಡೆ ಇದೆಯಲ್ಲ, ಇದೆಲ್ಲ ಪೂರ್ತಿಯಾಗಿ ಬೋಡಿ ಮಾಡಿಬಿಟ್ಟವ್ರೆ. ಇದು ಮತ್ತೆ ಚಿಗುರ್ಕೋಬೇಕು ಎಲೆಗಳೆಲ್ಲ. ವಾಲ್ಪರೈಗೆ ಬರಬೇಕು ಅಂದ್ರೆ ಒಂದು ಬೆಟ್ಟನ ಹತ್ತಿ ಇಳಿದು ಮತ್ತೆ ಇನ್ನೊಂದು ಬೆಟ್ಟದಲ್ಲಿ ವಾಲ್ಪರೈ ಸಿಟಿ ಇರೋದು. ನನ್ನಿಂದ ಕಾಣಿಸ್ತಿರೋ ವ್ಯೂವಲ್ಲಿ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮನೆಗಳಲ್ಲಿ ಅರ್ಧಕ್ಕರ್ಧ ಎಲ್ಲ ಹೋಮ್ ಸ್ಟೇಗಳೇ ಆಗ್ಬಿಟ್ಟವೆ. ಇಲ್ಲಿ ಕೆಳಗಡೆ ನಿಮ್ಗೆ ಕಾಣಿಸ್ತಿದ್ಯಾ ಹಂಚಿನ ಮನೆಗಳು, ಈ ಸೀಟು, ಸೀಟಿನ ಮನೆ, ಇವೆಲ್ಲ ಲೋಕಲ್ ಜನಗಳು, ಇಲ್ಲಿನ ಲೋಕಲ್ ಜನಗಳ ಮನೆ. ಈ ಲೋಕಲ್ ಜನಗಳು ಎಷ್ಟು ಪುಣ್ಯ ಮಾಡಿದ್ದಾರೆ ಅಂದ್ರೆ ಈ ಪ್ರಕೃತಿಯಲ್ಲಿ ಇವರು ಬದುಕಿ ಬಾಳ್ತಿದ್ದಾರೆ. ಇಲ್ಲೇ ಹುಡ್ತಾರೆ, ಇಲ್ಲೇ ಸಾಯ್ತಾರೆ, ಇಲ್ಲೇ ಬದುಕ್ತಾರೆ, ಎಲ್ಲಾನು ಇಲ್ಲೇ ಆಗುತ್ತೆ. ನಮ್ಮ ಪ್ರಕಾರ ಇವ್ರಕ್ಕಿಂತ ದೊಡ್ಡ ಶ್ರೀಮಂತರು ಜಗತ್ತಲ್ಲೇ ಯಾರು ಇಲ್ಲ ಅಂತ ಅನ್ಸುತ್ತೆ. ಇಂಥ ಪ್ರಕೃತಿಯಲ್ಲಿ ಹುಟ್ಟಬೇಕು, ಇಂಥ ಪ್ರಕೃತಿಯಲ್ಲಿ ಬೆಳೆದು ಇಂಥ ಪ್ರಕೃತಿಯಲ್ಲೇ ನಾವು ಸಾಯ್ತೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ಯಾವುದೂ ಇಲ್ಲ ಅಂತ.
ಅಗೋ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಗಾಡಿ ಎಲ್ಲ ಓಡಾಡ್ತಿದೆಯಲ್ಲ, ಆ ರೋಡಲ್ಲಿ ನಾವಿದ್ವಿ. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಸುತ್ತ ಹಾಕೊಂಡು ಹಂಗೆ ಬರಬೇಕು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.